ಗಾಂಧೀಜಿ ಸಹಜ ಬೇಸಾಯ ಆಶ್ರಮ ತುಮಕೂರಿಂದ. ಆ, ಈಗ ಆ, ಪ್ರಚಲಿತವಾಗಿ ಎಲ್ಲರೂ ಮಾತಾಡ್ತಾ ಇದ್ದಾರೆ, ಜೆನೆಟಿಕಲಿ ಮಾಡಿಫೈಡ್ ಪಾಲಿಸಿಯನ್ನ ಭಾರತ ಸರ್ಕಾರ ತರ್ತಾ ಇದೆ ಅಂತ. ಏನಿದು ಈ ಜೆನೆಟಿಕಲಿ ಮಾಡಿಫೈಡ್ ಮಸ್ಟರ್ಡ್ ಬೇಸಿಕಲಿ? ಅದರ ಮೇಲೆ ಸುಪ್ರೀಂ ಕೋರ್ಟಲ್ಲಿ ದಾವೆ ಕೂಡ ಇದೆ. ಹೇಗೆ ಮಸ್ಟರ್ಡ್, ಜೆನೆಟಿಕಲಿ ಮಾಡಿಫೈಡ್ ಮಸ್ಟರ್ಡ್ ಹೇಗೆ ನಮ್ಮ ಈ ಒಂದು ಲೋಕಲ್ ಮಸ್ಟರ್ಡ್ಗೆ ಡಿಫ್ರೆನ್ಶಿಯೇಟ್ ಆಗುತ್ತೆ ಅಂತ ಒಂದು ಕ್ರಿಸ್ಪ್ ಆಗಿ ಯೋಚನೆ ಮಾಡೋಣ.
ಗೆಳೆಯರೇ, ನಾನು ಚಂದ್ರಶೇಖರ್ ಬಾಳೆ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಈ ಸಂಚಿಕೆಯಲ್ಲಿ ಕುಲಾಂತರಿ ಆಹಾರ ತಳಿಗಳನ್ನು ಹಾಗೂ ಉತ್ಪಾದನೆ ಮಾಡುತ್ತಿರುವ ಬಹುರಾಷ್ಟ್ರೀಯ ಕಂಪನಿಗಳನ್ನು ತಡೆಯಲು ಗಾಂಧೀಜಿ ಸಹಜ ಬೇಸಾಯ ಆಶ್ರಮದ ವತಿಯಿಂದ ತುಮಕೂರು ಜಿಲ್ಲೆಯಲ್ಲಿ ಸತ್ಯಾಗ್ರಹಕ್ಕೆ ಕರೆ ಕೊಟ್ಟಿದ್ದಾರೆ. ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ನೀಡಲಾಗುತ್ತಿದೆ.
ಇದೆ, ಅದು ಸಾಯಿಲ್ ಬ್ಯಾಕ್ಟೀರಿಯಾ, ಬ್ಯಾಸಿಲಸ್ ಅಮೈಲೋ ಲಿಕ್ವಿಫೇಷನ್ ಅಂತ ಹೆಸರು. ಆ ಪರ್ಟಿಕ್ಯುಲರ್ ಬ್ಯಾಕ್ಟೀರಿಯಾದಲ್ಲಿ ಆ ಡಿ ಎನ್ ಎ ಸ್ಟ್ರ್ಯಾಂಡ್, ಯಾವುದೋ ಒಂದು particular sequence of D N A ಕಳೆನಾಶಕಕ್ಕೆ resistance ಹೊಂದಿರುತ್ತೆ. ಅದನ್ನು ಐಡೆಂಟಿಫೈ ಮಾಡ್ತಾರೆ ಲ್ಯಾಬ್ರೇಟರಿಯಲ್ಲಿ. ಕ್ರಿಸ್ಪರ್ ಟೆಕ್ನಾಲಜಿ ಮುಖಾಂತರ ಐಡೆಂಟಿಫೈ ಮಾಡಿರುವಂಥ ಒಂದು ಪರ್ಟಿಕ್ಯುಲರ್ ಸೀಕ್ವೆನ್ಸ್ ಆಫ್ ಜೀನನ್ನು ಕಟ್ ಮಾಡ್ತಾರೆ. ಕಟ್ ಮಾಡಿ ಮಸ್ಟರ್ಡ್ಗೆ, ನಾವು ಏನು ಬೆಳೀತಾ ಇದೀವೋ ಭಾರತದಲ್ಲಿ, ಆ ಮಸ್ಟರ್ಡ್ಗೆ ಇಂಜೆಕ್ಟ್ ಮಾಡ್ತಾರೆ.
ಈ ಹೋರಾಟಕ್ಕೆ ದೊಡ್ಡ ಹೊಸೂರು ಸತ್ಯಾಗ್ರಹವೆಂದು ಹೆಸರಿಡಲಾಗಿದ್ದು, ಗ್ರಾಮ ಸ್ವರಾಜ್ಯ ಮೀಡಿಯಾವು ರಾಜ್ಯದ ಜನತೆಗೆ ಈ ಹೋರಾಟದಲ್ಲಿ ಪಾಲ್ಗೊಳ್ಳಲು ಕರೆ ಕೊಡುತ್ತಿದೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು, ಮೂವತ್ತು ಹಾಗೂ ಅಕ್ಟೋಬರ್ ಒಂದು ಮತ್ತು ಎರಡರಂದು ನಾಲ್ಕು ದಿನದ ಸತ್ಯಾಗ್ರಹದ ನಂತರವೂ ರಾಜ್ಯದ ರೈತರು ಹಾಗೂ ಗ್ರಾಹಕರು ಒಟ್ಟುಗೂಡಿ ಹೋರಾಟ ಮಾಡಬೇಕಿದೆ.
ಆ ಜೀನ್ಗೆ ಪೆಟೆಂಟ್ ತಗೋತಾರೆ, ಅದಕ್ಕೆ ಹೆಸರಿಡ್ತಾರೆ, ಬಸಾಟ್ ಏನೋ ಹೆಸರಿಡ್ತಾರೆ, ಅದಕ್ಕೆ ಪೆಟೆಂಟ್ ತಗೋತಾರೆ ಇಂಟರ್ನ್ಯಾಷನಲಿ. ಸೊ ಆ ಕಂಪ್ಲೀಟ್ ಜೆನೆಟಿಕಲಿ ಮಾಡಿಫೈಡ್ ಮಸ್ಟರ್ಡ್ ಇವಾಗ ಏನಿದೆ ಅದು ಅವರ ಕಂಪ್ಲೀಟ್ ತೆಕ್ಕೆಗೆ ಹೊರಟೋಗುತ್ತೆ. ಇನ್ಯಾರೂ ಪ್ರಪಂಚದಲ್ಲಿ ಯಾರೂ ಮಾಡೋ ಹೋಗಿಲ್ಲ, ನಮ್ಮ ರೈಟ್ಸ್ ನಾವು ಕಳ್ಕೊಂಡ್ಬಿಡ್ತೀವಿ. ಸೊ ಹೀಗೆ ಯಾವುದು ಆ ಬ್ಯಾಸಿಲಸ್ ಪರ್ಟಿಕ್ಯುಲರ್ ಬ್ಯಾಕ್ಟೀರಿಯಾಯಿಂದ ಆ ಡಿ ಎನ್ ಎ ಸೀಕ್ವೆನ್ಸ್ ಇಂದ ತಂದು ನಮ್ಮ ಲೋಕಲ್ ಮಸ್ಟರ್ಡ್ಗೆ ಇಂಜೆಕ್ಟ್ ಮಾಡಿದಾಗ ನಮ್ಮ ಲೋಕಲ್ ಮಸ್ಟರ್ಡ್ ಈ ಹರ್ಬಿಸೈಡ್ ಟಾಲರೆನ್ಸ್ನ ಹೊಂದುತ್ತೆ. ಕಳೆನಾಶಕವನ್ನ ಎಷ್ಟು ಸ್ಪ್ರೇ ಮಾಡಿದ್ರೂ ಕೂಡ ಅದು ತಡ್ಕೊಳ್ಳುವಂತ ಒಂದು ಲೆಕ್ಕಾಚಾರಕ್ಕೆ ಹೊರಟೋಗುತ್ತೆ. ಹೀಗೆ ವಿಜ್ಞಾನಿಗಳು ಹೇಳ್ತಾರೆ, ಈ ತರ ಕಳೆನಾಶಕಗಳನ್ನ ನಾವು ಎಷ್ಟು ಬೇಕಾದ್ರೂ ಸ್ಪ್ರೇ ಮಾಡ್ಬೋದು, ಅವಾಗ ನಮ್ಮ ರೈತನಿಗೆ ಲಾಸ್ ಆಗೋದಿಲ್ಲ, ಇಳುವರಿ ಹೆಚ್ಚುತ್ತೆ ಅಂತ ಒಂದು ಲೆಕ್ಕಾಚಾರ ಇದೆ.
ಇದು ನಮ್ಮ ದೇಶದ ಆಹಾರ ಸ್ವಾತಂತ್ರ್ಯ ಹಾಗೂ ಆಹಾರ ಸ್ವಾತಂತ್ರ್ಯವನ್ನು ನಾಶ ಮಾಡುವ ಮುಖಾಂತರ ಮತ್ತೊಮ್ಮೆ ನಮ್ಮ ದೇಶ ಹಾಗೂ ವಿದೇಶಗಳಲ್ಲಿರುವ ಬಹುರಾಷ್ಟ್ರೀಯ ಕಂಪನಿಗಳ ಗುಲಾಮಗಿರಿಯತ್ತ ತಳ್ಳಲಾಗುತ್ತಿದೆ. ಲಕ್ಷಾಂತರ ರೈತರು ದೆಹಲಿಯ ಗಡಿಯಲ್ಲಿ ಬಿಸಿಲು, ಮಳೆ ಹಾಗೂ ಚಳಿಯನ್ನು ತಡೆದುಕೊಂಡು ಕೃಷಿ ವಿರೋಧಿ ಕಾಯ್ದೆಗಳನ್ನು ವಿರೋಧಿಸಿ ಸತ್ಯಾಗ್ರಹ ಮಾಡಿದಾಗಲೂ ಜಗ್ಗದ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿಗಳಾಗಿದ್ದ ಶ್ರೀ ನರೇಂದ್ರ ಮೋದಿಯವರು ಹೋರಾಟ ನಿರತ ರೈತರನ್ನು ಒಂದು ಬಾರಿ ಮಾತನಾಡಿಸಲು ಒಪ್ಪದವರು. ಆರುನೂರಕ್ಕೂ ಹೆಚ್ಚು ರೈತರು ಈ ಹೋರಾಟದಲ್ಲಿ ಹುತಾತ್ಮರಾದವರ ಬಗ್ಗೆ ಕನಿಷ್ಠ ಸಹಾನುಭೂತಿಯನ್ನು ತೋರಿಸದಂತಹ ಕಲ್ಲು ಹೃದಯದೊಂದಿಗೆ ಈ ದೇಶದ ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ನಿಂತವರು.
ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಸ್ವಲ್ಪ ನಾವೆಲ್ಲ ನೋಡಬೇಕಾಗತ್ತೆ. ಯಾಕೆಂದ್ರೆ ಇದು ಇರ್ರಿವರ್ಸಿಬಲ್ ಡ್ಯಾಮೇಜ್. ಒಮ್ಮೆ ನಾವು ಈ ಟೆಕ್ನಾಲಜಿನ ರೈತರ ಫೀಲ್ಡ್ ಕೊಟ್ಬಿಟ್ರೆ ಆ ಡ್ಯಾಮೇಜ್ ಮತ್ತೆ ಇನ್ನೊಂದ್ಸತಿ ತಪ್ಪಾಯಿತು ಅಂತ ಹೊರಗಡೆ ತಗೊಳಕ್ಕಾಗೋದಿಲ್ಲ. ಎಕ್ಸಾಂಪಲ್, ನೀವು ಇವತ್ತು ಬಿ ಟಿ ಕಾಟನ್ ನೋಡ್ಬೋದು. ತೊಂಬತ್ತೆಂಟು percent almost B T cotton ಇವತ್ತು ಮಾನ್ಸಾಂಟೋ ಕಂಪ್ನಿ ಕೈ ಕೊಟ್ಬಿಟ್ಟಿದ್ದೀವಿ. ಇವತ್ತೆಲ್ಲೂ ಹುಡುಕಿದ್ರು ಇಂಡಿಯಾದಲ್ಲಿ ಎರಡು ಪರ್ಸೆಂಟ್ ಅಷ್ಟು ನಮಗೆ ನಾಟಿ ಹತ್ತಿ ಸಿಗೋದಿಲ್ಲ. ಮೊದಲನೇದು, ಒಂದು ಕಂಪನಿಯ ತೆಕ್ಕೆಗೆ ಇಲ್ಲಿ ನಮ್ಮ ಫುಡ್ ಪ್ರೊಡಕ್ಷನ್ ಏನು ಸೀಡ್ಸ್ ಅಂತ ನಾವು ಹೇಳ್ತೀವೋ ಅದೆಲ್ಲ ಮೊನೋಪೊಲಿಯಾಗಿ ಹೊರಟೋಗುತ್ತೆ. ಎರಡನೇದು, ರೈತ ಯಥೇಚ್ಛವಾಗಿ ನಾವು ಸ್ಪ್ರೇ ಮಾಡಿದಾಗ, ಹರ್ಬಿಸೈಡ್ಸ್ ಸ್ಪ್ರೇ ಮಾಡಿದಾಗ, ಗ್ಲೈಫೋಸೈಟ್ಸ್ ಅಂತ ನಾವೇನು ಹೇಳ್ತೀವಿ, ಅದು ಕಾರ್ಸಿನೋಜೆನಿಕ್. ಈ ಮಾನ್ಸಾಂಟೋ ಕಾರ್ಸಿನೋಜೆನಿಕ್ ಕೆಮಿಕಲ್ಸ್ ಮೇಲೆ ಬಹಳಷ್ಟು ಅಮೆರಿಕಾದಲ್ಲಿ ಕೇಸ್ ಹಾಕಿದ್ದಾರೆ, ಕೋಟ್ಯಾಂತರ ರೂಪಾಯಿ ಅವ್ರ ಮೇಲೆ ಪೆನಾಲ್ಟಿಗಳು ಹಾಕಿದ್ದಾರೆ. ಇದು ಪ್ರೂವನ್. ಇದು
ಈಗಲೂ ಅದೇ ಧೋರಣೆಗಳನ್ನು ಮುಂದುವರೆಸಿದ್ದಾರೆ ಎಂಬುದನ್ನು ಸಾಕ್ಷಿಯಾಗಿ ಕುಲಾಂತರಿ ತಳಿಗಳನ್ನು ದೇಶದ ಮೇಲೆ ಹೇರಲು ಮುಂದಾಗಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಸರ್ಕಾರದ ಕಾರ್ಯಾಚರಣೆ ಇರಬೇಕಾಗುತ್ತದೆ. ಆದರೆ ಪ್ರಸ್ತುತ ಸರ್ಕಾರಗಳು ಕಾರ್ಪೊರೇಟ್ ಕಂಪನಿಗಳ ಹಿತಕ್ಕಾಗಿ ಮಾತ್ರ ಕಾರ್ಯನಿರ್ವಹಿಸುತ್ತಿರುವುದು ಪ್ರಜಾಪ್ರಭುತ್ವ ವಿರೋಧಿ ನೀತಿಯಾಗಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಹೋರಾಟಗಳು ಪ್ರಜಾಪ್ರಭುತ್ವ ಹಕ್ಕುಗಳನ್ನು ಉಳಿಸಿಕೊಳ್ಳುತ್ತಲೇ ದಿನನಿತ್ಯದ ಬದುಕಿಗಾಗಿ ಹೋರಾಟ ಮಾಡಬೇಕಿದೆ. ಸಂಸತ್ ಸದಸ್ಯರನ್ನು ಹಾಗೂ ಶಾಸಕರನ್ನು ಕೇಳಬೇಕಾಗಿದೆ. ನಾವು ಮತ ಕೊಟ್ಟು ತಮ್ಮನ್ನು ಆಯ್ಕೆ ಮಾಡಿದ್ದು ಹಾಗೂ ತೆರಿಗೆಗಳನ್ನು ನೀಡುತ್ತಿರುವುದು ಕಾರ್ಪೊರೇಟ್ ಕಂಪನಿಗಳ ತಿಜೋರಿ ತುಂಬಿಸಲಿಕ್ಕೋ ಎಂದು ಕೇಳಬೇಕಿದೆ. ನಮ್ಮ ಪರವಾಗಿ ನೀವು ನಿಲ್ಲುವುದಾದರೆ ಕುಲಾಂತರಿ ತಳಿಗಳನ್ನು ರದ್ದು ಮಾಡಿ, ಇಲ್ಲವೇ ಮುಂದೆಂದೂ ನಮ್ಮ ಮತ ಕೇಳಬೇಡಿ ಎಂದು ಕರೆ ಕೊಡುವಂತಾಗಬೇಕಿದೆ. ಹೋರಾಟದ ಮಾರ್ಗ ಬದಲಾಗದೆ ಹೋದಲ್ಲಿ ಸರ್ಕಾರಗಳನ್ನು ಮಣಿಸಲು ಕಷ್ಟ ಸಾಧ್ಯ. ಮತ ನಿರಾಕರಣೆಗೆ ಮಾತ್ರ ಚುನಾಯಿತರು ಹೆದರುತ್ತಾರೆ. ಪ್ರಧಾನಮಂತ್ರಿಗಳನ್ನು ಹಾಗೂ ಮುಖ್ಯಮಂತ್ರಿಗಳನ್ನು ನೇರವಾಗಿ ಕೇಳುವುದರಿಂದಾಗಿ ಸಂಸದರು ಹಾಗೂ ಶಾಸಕರು ತಮ್ಮ ಜವಾಬ್ದಾರಿಗಳನ್ನು ಮರೆತಿದ್ದಾರೆ. ಮಾತ್ರವಲ್ಲ, ಪಾಳೆಗಾರರಂತೆ ನಡೆದುಕೊಳ್ಳುತ್ತಿದ್ದಾರೆ. ಗೆಳೆಯರೆ, ಹೋರಾಟದ ಮಾರ್ಗಗಳ ಕುರಿತು ಕೊನೆಯಲ್ಲಿ ಚರ್ಚಿಸುವ ಮೊದಲು ಕುಲಾಂತರಿ ಆಹಾರ ತಳಿಗಳ ಕುರಿತು, ಅದರಿಂದಾಗುವ ದುಷ್ಪರಿಣಾಮಗಳ ಕುರಿತು ಚರ್ಚಿಸೋಣ ಬನ್ನಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಬೇಕಾಗಿ ಕೋರಲಾಗುತ್ತಿದೆ. ಆಗ ವಿಷ ವಿಷಯದ ಆಳವನ್ನು ಅರ್ಥೈಸಿಕೊಳ್ಳಲು ಸಾಧ್ಯವಾಗುತ್ತದೆ.
ಎದ್ದು ಕಾಣುತ್ತೆ ಅವರಿಗೆಲ್ಲ.
ಹೆಲ್ತ್ ಕಾರ್ಡ್ ಅನ್ನೋದು ಅಲ್ಲಿರುವಂಥ ಪಾಲಿಟಿಕ್ಸ್ನ ಡಿಕ್ಟೇಟ್ ಮಾಡುತ್ತೆ. ಆದರೆ ನಮ್ಮ ದೇಶದಲ್ಲಿ ಏನಾದರೂ ಆ ಥರ ಎಲ್ಲ ಹೆಲ್ತ್ ಡಿಸ್ಟರ್ಬ್ಟ್ ಆದರೆ, ಕ್ಯಾನ್ಸರ್ ಆಗಿರ್ಬೋದು, ಈಗಾಗಲೇ ಡಯಾಬಿಟಿಕ್ ಸ್ಪ್ರೆಡ್ ಆಗೋಗಿದೆ, ಮೂಳೆ ನೋವುಗಳು, ಬೋನ್ ಮ್ಯಾರೋ ಕ್ಯಾನ್ಸರ್ ಸ್ಪ್ರೆಡ್ ಆದರೆ, ನಮ್ಮದು ತ್ರೀ ಟ್ರಿಲಿಯನ್ ಎಕಾನಮಿ ದೇಶ, ಅದು ಟ್ವೆಂಟಿ ಸೆವೆನ್ ಟ್ರಿಲಿಯನ್ ಎಕಾನಮಿ ದೇಶಗಳೇ ತಟ್ಟಾಡೋಗ್ತಾರೆ. ಇನ್ನು ಮೂರು ಟ್ರಿಲಿಯನ್ ಎಕಾನಮಿ ದೇಶ, ನೂರ ನಲವತ್ತು ಕೋಟಿ ಪಾಪ್ಯುಲೇಷನ್ ಹೊಂದಿರೋ ದೇಶ, ನನಗನ್ಸುತ್ತೆ ಬೀದಿ ಎಣಗಳಾಗೋಗ್ತಾರೆ. ಮುಂದೆ ಒಂದು ಫುಡ್ನ ಕಂಪ್ಲೀಟಾಗಿ ಕಂಟ್ರೋಲ್ ತೊಗೊಂಡ್ಬಿಡುತ್ತೆ ಬೇರ್ ಕಂಪನಿ, ಮಾನ್ಸಾಂಟೋ ಕಂಪನಿ. ನಮ್ಮ ಇನ್ನು ಮುಂದಿನ ಭವಿಷ್ಯ ಬರೀ ಹೆಲ್ತ್ ಸೆಕ್ಟರ್ಸ್ಗಳಲ್ಲ, ಎಕಲಾಜಿಕಲ್ ಸೆಕ್ಟರ್ಸ್ ಎಲ್ಲ ಪ್ಯಾರಾಮೀಟರ್ಸಲ್ಲೂ ಕೂಡ ಡಿಸ್ಟರ್ಬ್ ಆಗ್ತಾ ಹೋಗುತ್ತೆ. ಈ ಎಲ್ಲ ಸೂಕ್ಷ್ಮತೆಯನ್ನು ಅರ್ಥಕೊಂಡು ನಮ್ಮ ಈ ಗಾಂಧೀಜಿ ಸಹಜ ಬೇಸಾಯ ಶಾಲೆ ಒಂದು ಕರೆ ಕೊಟ್ಟಿದೆ, ದೊಡ್ಡ ಹೊಸೂರು ಸತ್ಯಾಗ್ರಹ ಅಂತೇಳಿ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು, ಮೂವತ್ತು, ಅಕ್ಟೋಬರ್ ಒಂದು, ಎರಡು ಈ ನಾಲ್ಕು ದಿನ ಒಂದು ಸತ್ಯಾಗ್ರಹನ ಕರೆ ಕೊಟ್ಟಿದೆ. ಕರ್ನಾಟಕದ ಎಲ್ಲ ಡಿಸ್ಟ್ರಿಕ್ಟ್ಸಿಂದ ಜನಗಳು ಪಾಲ್ಗೊಳ್ತಾ ಇದ್ದಾರೆ. ಇಲ್ಲಿ ಬರೀ ಜಿ ಎಮ್ ಒ ಬಾಯ್ಕಾಟ್ ಮಾಡೋದು ಒಂದು ಪ್ಯಾರಲಲ್ ಲೆಕ್ಕಾಚಾರ ಆದರೆ, ಇನ್ನೊಂದು ಹೇಗೆ ಹಳ್ಳಿಗಳನ್ನ ನಾವು ಕಟ್ಟಬೇಕಾಗತ್ತೆ, ಹೇಗೆ ನಾವು ಸಹಜ ಬೇಸಾಯನ, ನಿಜವಾದ ಸಹಜ ಬೇಸಾಯವನ್ನ, ಸಾವಯವ ಕೃಷಿಯನ್ನ ಹೇಗೆ ನಾವು ಎಸ್ಟಾಬ್ಲಿಷ್ ಮಾಡಬೇಕಾಗತ್ತೆ ಹಳ್ಳಿಗಳಲ್ಲಿ ಪಂಚಾಯತ್ ರಾಜ್ ಸಿಸ್ಟಮ್ ಮುಖಾಂತರ.
ಅತಿ ಹೆಚ್ಚು ಎನ್ ಪಿ ಕೆಯನ್ನು ಬಳಕೆ ಮಾಡಿ ಅತಿ ಹೆಚ್ಚು ಉತ್ಪಾದನೆ ಮಾಡಲು ಹಸಿರು ಕ್ರಾಂತಿಯ ಕೂಗಿನಲ್ಲಿ ಉತ್ಪಾದನೆ ಹೆಚ್ಚಿಸುವಲ್ಲಿ ಸಫಲಗೊಂಡಿದೆ. ಆಹಾರ ಧಾನ್ಯಗಳ ಉತ್ಪಾದನೆ ಹೆಚ್ಚಾಗುತ್ತಾ ಗುಣಾತ್ಮಕತೆ ಕಳೆದುಕೊಂಡಿದೆ. ಮಾನವನ ಆರೋಗ್ಯಕರ ಜೀವನಕ್ಕೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್ಸ್, ಮಿನರಲ್ಸ್, ಫ್ಯಾಟ್ಸ್, ಫೈಬರ್ನ ಅವಶ್ಯಕತೆ ಇರುತ್ತದೆ. ಪ್ರೋಟೀನ್ ಹಾಗೂ ಮಿನರಲ್ಸ್, ಫೈಬರ್ ಇರುವ ಆಹಾರದ ಬಳಕೆ ಕಡಿಮೆಯಾಗಿದ್ದು ಬಹುಸಂಖ್ಯಾತರು ಹಲವಾರು ಪೋಷಕಾಂಶಗಳ ಕೊರತೆಯಿಂದಾಗಿ ಹತ್ತು ಹಲವು ಕಾಯಿಲೆಗಳಿಗೆ ಬಲಿಯಾಗಿದ್ದಾರೆ. ವಿಶೇಷವಾಗಿ ಸಕ್ಕರೆ ಕಾಯಿಲೆಗೆ ಕಾರಣ ಅತಿಯಾದ ಕಾರ್ಬೋಹೈಡ್ರೇಟ್ ಪದಾರ್ಥಗಳ ಬಳಕೆ. ಇದೇ ಮಾದರಿಯಲ್ಲಿ ಪ್ರತಿಯೊಂದು ಜೀವಿಗೂ ಸಸ್ಯಗಳಿಗೂ ಅಗತ್ಯ ಪೋಷಕಾಂಶಗಳು ಸಿಗದೇ ಇರುವಾಗ ಅಂತಹ ಪೋಷಕಾಂಶಗಳು ಆಹಾರದಲ್ಲಿ ಕೊರತೆಯಾಗುತ್ತದೆ. ಎಷ್ಟು ಗಾತ್ರದ ಉತ್ಪಾದನೆ ಮಾಡುತ್ತೇವೆ ಎಂಬುದು ಎಷ್ಟು ಮುಖ್ಯವಾಗಿರುತ್ತದೋ, ಎಷ್ಟು ಗುಣಾತ್ಮಕವಾದ ಆಹಾರವನ್ನು ಉತ್ಪಾದನೆ ಮಾಡುತ್ತೇವೆ ಎಂಬುದು ಅಷ್ಟೇ ಮುಖ್ಯವಾಗಿರುತ್ತದೆ. ಆಹಾರ ಧಾನ್ಯ, ಹಣ್ಣು, ತರಕಾರಿಗಳಲ್ಲಿ ಸುವಾಸನೆ, ಸಿಹಿ, ಕಹಿ, ಹುಳಿ ಪೋಷಕತ್ವಗಳು ದೊರೆಯಬೇಕಾದಲ್ಲಿ ಆ ಪದಾರ್ಥಗಳನ್ನು ಉತ್ಪಾದನೆ ಮಾಡುವ ಮಣ್ಣಿನಲ್ಲಿರುವ ಖನಿಜ ಪದಾರ್ಥಗಳನ್ನು ಕಾರಣೀಭೂತವಾಗುತ್ತದೆ. ಜಿಂಕ್, ಕಾಪರ್, ಕಬ್ಬಿಣ, ಮ್ಯಾಂಗನೀಸ್, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಮತ್ತು ಫಾಸ್ಫರಸ್ಗಳ ಜೊತೆ ಇನ್ನೂ ಹಲವು ಮಿನರಲ್ಸ್ಗಳು ಸಸ್ಯಗಳ ಉತ್ಪಾದನಾ ಕ್ರಿಯೆಯಲ್ಲಿ ಒದಗಿಸಬೇಕಾಗುತ್ತದೆ. ಸಾವಯವ ದ್ರವ್ಯದ ಶೇಖರಣೆಯಾಗಲು ನೈಟ್ರೋಜನ್ ಮತ್ತು ಪೊಟ್ಯಾಷಿಯಂ ಒದಗಿಸುವ ಮುಖಾಂತರ ಬೆಳೆಗಳಲ್ಲಿ ಉತ್ಪಾದನೆ ಹೆಚ್ಚಿಸಬಹುದು. ಇತರೆ ಫ್ಲೇವರ್, ಸಿಹಿತನ ಮತ್ತು ಹಲವು ಮಿನರಲ್ಸ್ಗಳ ಪೋಷಕಾಂಶಗಳು ದೊರಕದೆ ಹೋಗುವಂತಾಗುತ್ತದೆ. ಜೀವಿಗಳ ಹೊಟ್ಟೆ ತುಂಬಲು ಮಾತ್ರ ಇಂತಹ ಆಹಾರ ಧಾನ್ಯಗಳು, ಹಣ್ಣು, ತರಕಾರಿಗಳು ಸಹಕಾರಿಯಾಗುತ್ತವೆ. ಆದರೆ ಜೀವಿಗಳ ಆರೋಗ್ಯವನ್ನು ಸುಧಾರಿಸದೆ ಹೋಗುತ್ತದೆ. ಪೋಷಕಾಂಶಗಳ ಕೊರತೆಯಿಂದ ಹಂತ ಹಂತವಾಗಿ ಸಮಾಜ ಅನಾರೋಗ್ಯಕ್ಕೆ ತುತ್ತಾಗುತ್ತದೆ. ಇಂದು ಗ್ರೋಮೋರ್ ಹೈಬ್ರಿಡ್ ಕುಲಾಂತರಿ ಬೀಜಗಳು ಹೆಚ್ಚಿಸುತ್ತಲೇ ಸಮಾಜಕ್ಕೆ ಸತ್ವದಿಂದ ಪೋಷಕರಹಿತ, ಮಿನರಲ್ಸ್ ರಹಿತ ಆಹಾರವನ್ನು ಸಮಾಜಕ್ಕೆ ನೀಡುವಲ್ಲಿ ಯಶಸ್ವಿಯಾಗಿದ್ದು ಇಡೀ ಸಮಾಜವನ್ನು ರೋಗಗ್ರಸ್ತವನ್ನಾಗಿ ಮಾಡಿದೆ. ಮಾರುಕಟ್ಟೆಯಲ್ಲಿ ಪ್ರೋಟೀನ್, ಫೈಬರ್, ಮಿನರಲ್ಸ್ಗಳನ್ನು ಪ್ರತ್ಯೇಕವಾಗಿ ಕೃತಕವಾಗಿ ತಯಾರಿಸಿ ಮಾರಾಟ ಮಾಡಲಾಗುತ್ತಿದೆ. ಹಣವಿದ್ದರೂ ತಮ್ಮ ಪೋಷಕಾಂಶಗಳ ಕೊರತೆಯನ್ನು ತುಂಬಿಸಿಕೊಳ್ಳಲು ಯತ್ನಿಸುತ್ತಾರೆ. ಆದರೆ ಅದು ನೈಸರ್ಗಿಕ ಕ್ರಮವಲ್ಲವಾಗಿದೆ. ಶೇಕಡ ಎಂಬತ್ತರಷ್ಟು ಮಕ್ಕಳು, ಮಹಿಳೆಯರು, ಬಹುಸಂಖ್ಯಾತ ಜನಸಮುದಾಯ ಇಂದು ಅಪೌಷ್ಟಿಕತೆಯಿಂದ ಬಳಲುವಂತಾಗಿದೆ. ಆಹಾರ ಪದಾರ್ಥಗಳಲ್ಲಿ ಈ ರೀತಿ ಮಿನರಲ್ಸ್ ಕೊರತೆಯನ್ನು ಗಮನಿಸದೆ ನಾವು ಆಹಾರ ಸೇವನೆ ಮಾಡುತ್ತಿದ್ದೇವೆ. ಅದರ ದುಷ್ಪರಿಣಾಮಗಳು ವ್ಯಾಪಕವಾಗಿ ನಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರಿವೆ. ಈ ಕುರಿತು ಪ್ರತಿಯೊಬ್ಬರೂ ಚಿಂತನ ಮಂಥನ ಮಾಡಬೇಕಿದೆ. ಸಮಾಜದ ಎಲ್ಲ ಗ್ರಾಹಕರು ಕೃಷಿ ಉತ್ಪಾದನೆ ಹಾಗೂ ಅವುಗಳಲ್ಲಿರುವ ಪೋಷಕಾಂಶಗಳ ಕುರಿತು ಜಾಗೃತಗೊಳ್ಳಬೇಕಿದೆ. ಮನುಷ್ಯರ ದೇಹಕ್ಕೆ ಅತ್ಯಗತ್ಯವಾದ ಮಿನರಲ್ಸ್ಗಳು. ಆರೋಗ್ಯಕರ ಜೀವನಕ್ಕೆ ಅತಿ ಮುಖ್ಯವಾದ ಏಳು minerals phosphorus, calcium, sodium, potassium, chlorine, sulphur ಮತ್ತು ಮ್ಯಾಗ್ನೀಷಿಯಂ. ಇವುಗಳ ಜೊತೆಗೆ ದೇಹ ಬಯಸುವ ಇತರೆ ಮಿನರಲ್ಸ್ಗಳು ಕಬ್ಬಿಣ, iodine, cobalt, chromium, selenium, copper, fluorine, manganese, zinc ಮತ್ತು ಮ್ಯಾಗ್ನೀಷಿಯಂ. ಮಿನರಲ್ಸ್ಗಳು ಮಾನವ ದೇಹದಲ್ಲಿ ಎಂತಹ ಪಾತ್ರವನ್ನು ನಿರ್ವಹಿಸುತ್ತವೆ, ಅವುಗಳಿಲ್ಲದೆ ಹೋದರೆ ಮಾನವನ ಆರೋಗ್ಯಕರ ಜೀವನದ ಮೇಲೆ ಎಂತಹ ಪರಿಣಾಮಗಳು ಬೀರುತ್ತವೆಂಬುದು ಅರ್ಥ ಮಾಡಿಕೊಳ್ಳಲು ನೋಡೋಣ ಬನ್ನಿ. ಮಾನವ ಜೀವಿಯ ದೇಹದ ಮೂಲಭೂತ ಕ್ರಿಯೆಗಳು ನಡೆಯಲು ಮ್ಯಾಗ್ನೀಷಿಯಂ ಅತ್ಯಗತ್ಯ. ದೇಹದಲ್ಲಿ ಅಪಾಯಕಾರಿ ಕೊಲೆಸ್ಟ್ರಾಲ್ ಸಂಗ್ರಹಣೆಯಾಗದಂತೆ ತಡೆಯುತ್ತದೆ. ಅಮಿನೋ ಆಸಿಡ್ ಮತ್ತು ಮುನ್ನೂರಕ್ಕೂ ಹೆಚ್ಚಿನ ಎಂಜೈಮ್ಗಳನ್ನು ಕ್ರಿಯಾಶೀಲಗೊಳಿಸುತ್ತದೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಗೊಳಿಸಲು ಮಾನವನ ಮೆದುಳಿಗೆ ಇದು ಅತ್ಯಗತ್ಯ. Borons, potassium, vitamins V six ದಂತಹ ಪೋಷಕಗಳು ಮ್ಯಾಗ್ನೀಷಿಯಂನ ಸಹಾಯವಿಲ್ಲದೆ ಸರಿಯಾಗಿ ಬಳಕೆಯಾಗಲಾರವು. ಮ್ಯಾಗ್ನೀಷಿಯಂ ಪಾತ್ರವಾಗಿ ಮ್ಯಾಗ್ನೀಷಿಯಂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಮಾನವನ ಬಹುಸಂಖ್ಯಾತ ಕ್ರಿಯೆಯಲ್ಲಿ ತನ್ನ ಪಾತ್ರವನ್ನು ನಿರ್ವಹಿಸುತ್ತದೆ. ದೇಹದಲ್ಲಿ ಮ್ಯಾಗ್ನೀಷಿಯಂನ ಕೊರತೆಯಾಗದಂತೆ ನಾವು ನೋಡಿಕೊಳ್ಳಬೇಕಾಗುತ್ತದೆ. ಆದರೆ ಯಾವ ಹಂತದಲ್ಲಿಯೂ ಶಿಕ್ಷಣದಲ್ಲಿ ಆರೋಗ್ಯ ಸಾಕ್ಷರತೆಯನ್ನು ಒದಗಿಸುವುದಿಲ್ಲವಾದ್ದರಿಂದ ನಾವೆಲ್ಲ ಆರೋಗ್ಯದ ಕುರಿತು ಅಜ್ಞಾನಿಗಳಾಗಿ ಉಳಿದುಕೊಂಡಿದ್ದೇವೆ.
ಮ್ಯಾಗ್ನೀಷಿಯಂ ಕೊರತೆಯಿಂದಾಗಿ ಅದರ ದುಷ್ಪರಿಣಾಮಗಳು ಅನಾರೋಗ್ಯಕ್ಕೆ ಕಾರಣವಾದಾಗಲೇ ನಾವು ಎಚ್ಚೆತ್ತುಕೊಂಡು ವೈದ್ಯರ ಸೇವೆಯನ್ನು ಬಯಸುತ್ತೇವೆ. ಆಧುನಿಕ ತಂತ್ರಜ್ಞಾನಗಳ ಮೇಲೆ ಅವಲಂಬಿತರಾಗಿರುವ ವೈದ್ಯರು ತಪಾಸಣೆಗೆ ಒಳಪಡಿಸುತ್ತಾರೆ. ತಪಾಸಣೆಗಳಲ್ಲಿ ನೇರ ಕಾರಣಗಳು ಮಾತ್ರ ತಿಳಿಯಲ್ಪಡುತ್ತದೆ. ಉದಾಹರಣೆಗೆ, ಅಪಾಯಕಾರಿ ಕೊಲೆಸ್ಟ್ರಾಲ್ ದೇಹದಲ್ಲಿ ಸಂಗ್ರಹವಾಗಿರುವ ವಿಷಯವನ್ನು ತಿಳಿಯಬಹುದೇ ಹೊರತು ಮ್ಯಾಗ್ನೀಷಿಯಂನ ಕೊರತೆಯಿಂದಾಗಿ ಫ್ಯಾಟ್ ಅಸಿಡಿಟಿಗಳು ಕ್ರಿಯಾಶೀಲಗೊಳ್ಳದೆ ಅದರ ಪರಿಣಾಮವಾಗಿ ಬ್ಯಾಡ್ ಕೊಲೆಸ್ಟ್ರಾಲ್ ಸಂಗ್ರಹವಾಗಿದೆ ಎಂದು ತಿಳಿಯದೆ ಹೋಗಬಹುದು. ಅತ್ಯಂತ ಅನುಭವಿ ವೈದ್ಯರಿಗೆ ಅದರ ಅರಿವಾಗಬಹುದು. ವೈದ್ಯರು ಹೆಚ್ಚು ಸಮಯ ಹಾಕಿ ಸಂಶೋಧನಾತ್ಮಕ ತನಿಖೆಗೆ ಒಳಪಡಿಸಿದಾಗ ಮಾತ್ರ ಅದರ ಅರಿವಾಗಬಹುದು. ಹಣ ಮಾಡುವ ವ್ಯಾಪಾರವಾಗಿ ವೈದ್ಯಕೀಯ ಲೋಕ ಬದಲಾಗಿ ಹೋಗಿದ್ದು, ಔಷಧಿ ಕಂಪನಿಗಳು ವೈದ್ಯರ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತಿರುವುದು ಸಾಮಾನ್ಯವಾಗಿ ಹೋಗಿದೆ. ಶೇಕಡ ಹತ್ತರಿಂದ ಇಪ್ಪತ್ತರಷ್ಟು ವೈದ್ಯರು ಮಾತ್ರ ಕಂಪನಿಗಳ ಆಮಿಷಗಳಿಗೆ ಬಲಿಯಾಗದೆ ತಮ್ಮ ರೋಗಿಗಳ ಹಿತ ಬಯಸಿ ಔಷಧಿಗಳನ್ನು ಬರೆಯುತ್ತಾರೆ. ಆರೈಕೆ ಮಾಡಿ ರೋಗಿಯನ್ನು ಅನಾರೋಗ್ಯದಿಂದ ಮುಕ್ತಗೊಳಿಸುತ್ತಾರೆ. ಈ ಸೌಲಭ್ಯ ಇಂತಹ ವೈದ್ಯರಲ್ಲಿಗೆ ಹೋದ ರೋಗಿಗಳಿಗೆ ಲಭ್ಯವಾಗುತ್ತದೆ. ಉಳಿದ ರೋಗಿಗಳಿಗೆ ವೈದ್ಯರು ಮ್ಯಾಗ್ನೀಷಿಯಂನ ಕೊರತೆ ನೀಗಿಸಲು ಔಷಧಿಗಳನ್ನು ನೀಡಿ ಎಂತಹ ಆಹಾರವನ್ನು ಪಡೆಯುವ ಮುಖಾಂತರ ಮ್ಯಾಗ್ನೀಷಿಯಂನ ಕೊರತೆಯನ್ನು ನೀಗಿಸಿಕೊಳ್ಳಬಹುದೆಂಬ ಸಲಹೆಗಳನ್ನು ನೀಡುವುದರ ಬದಲಾಗಿ ಕೊಲೆಸ್ಟ್ರಾಲ್ ತಡೆಯಲು ಔಷಧಿಗಳನ್ನು ನೀಡುತ್ತಾ ಹೋಗುತ್ತಿದ್ದಾರೆ. ಎಷ್ಟೇ ಔಷಧಿಗಳನ್ನು ಒದಗಿಸುತ್ತಾ ಹೋದಾಗಲೂ ಸಂಗ್ರಹವಾದ ಬ್ಯಾಡ್ ಕೊಲೆಸ್ಟ್ರಾಲನ್ನು ಹೊರಹಾಕುವಲ್ಲಿ ಯಶಸ್ವಿಯಾದರೂ ಕೂಡ ಮ್ಯಾಗ್ನೀಷಿಯಂನ ಕೊರತೆಯಿಂದಾಗಿ ಬ್ಯಾಡ್ ಕೊಲೆಸ್ಟ್ರಾಲ್ ರೂಪುಗೊಳ್ಳುತ್ತಲೇ ಹೋಗುತ್ತದೆ. ರೋಗಿ ವೈದ್ಯರಿಂದ ವೈದ್ಯರನ್ನು ಬದಲಾಯಿಸುತ್ತಾ ದೇಹಕ್ಕೆ ಅನಗತ್ಯವಾದ ರಾಸಾಯನಿಕ ಔಷಧಿಗಳನ್ನು ಸೇವನೆ ಮಾಡುತ್ತಾ ಹೋಗುತ್ತಾನೆ. ಅದರ ಅಡ್ಡ ಪರಿಣಾಮಗಳು ದೇಹದ ಮೇಲೆ ಪ್ರಭಾವ ಬೀರಲು ಪ್ರಾರಂಭಿಸುತ್ತವೆ. ಹಲವಾರು ರೀತಿಯ ಕೆಮಿಕಲ್ಸ್ ರಿಯಾಕ್ಷನ್ಗಳು ಬಾರದೆ ಹೋಗಬಹುದೆಂದು ಯಾರೂ ದೃಢೀಕರಿಸಲಾಗಿದೆ. ಗೆಳೆಯರೆ, ನಮ್ಮ ಮುಂದಿನ ಪೀಳಿಗೆಗಾಗಿ ಪಕ್ಷಾಧಾರಿತ ರಾಜಕೀಯವನ್ನು ಪಕ್ಕಕ್ಕಿಟ್ಟು ಕುಲಾಂತರಿ ಆಹಾರ ಮತ್ತು ಬಹುರಾಷ್ಟ್ರೀಯ ಕಂಪನಿಗಳನ್ನು ನಮ್ಮ ಕೃಷಿ ಕ್ಷೇತ್ರಕ್ಕೆ ಕಾಣದಂತೆ ತಡೆಯಲು ಎಲ್ಲ ರಾಜಕೀಯ ಪಕ್ಷಗಳ ಸಂಸದರನ್ನು, ಶಾಸಕರನ್ನು ಕೇಳೋಣ ಬನ್ನಿ. ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಮಾಡುತ್ತಲೇ ಹೋರಾಟಗಳನ್ನು ಜೋಡಿಸುವಂತಾಗಬೇಕಿದೆ. ಆಗ ಮಾತ್ರ ಬಹುಸಂಖ್ಯಾತರು ಹೋರಾಟದಲ್ಲಿ ಪಾಲ್ಗೊಳ್ಳಲು ಸಾಧ್ಯವಾಗುತ್ತದೆ, ಗೆಲುವನ್ನು ಕೂಡ ಪಡೆಯಲು ಸಾಧ್ಯವಾಗುತ್ತದೆ. ಸ್ಥಳೀಯ ಪರಿಸ್ಥಿತಿಗೆ ಅನುಗುಣವಾಗಿ ಹೋರಾಟಗಳನ್ನು ಈ ಮಾದರಿಯಲ್ಲಿ ರೂಪಿಸಲು ಕ್ರಮ ಕೈಗೊಳ್ಳುವಂತಾಗಬೇಕಿದೆ. ಗ್ರಾಮವಾರು ಜನತೆ ಸಾಮೂಹಿಕವಾಗಿ ಸಹಿ ಸಂಗ್ರಹಣ ಮಾಡಿ ಮನವಿ ಪತ್ರವನ್ನು ಶಾಸಕರಿಗೆ, ಸಂಸತ್ತಿನ ಸದಸ್ಯರಿಗೆ ಕಳುಹಿಸಿಕೊಡುವರು. ಸಾಯಂಕಾಲ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಒಂದು ಗಂಟೆಯ ಧರಣಿಯನ್ನು ಮಾಡುವುದು. ಕಡ್ಡಾಯವಾಗಿ ಒಂದು ಬ್ಯಾನರ್ ಶಾಶ್ವತವಾಗಿ ಕಟ್ಟುವುದು. ದೊಡ್ಡದಾದ ಶಾಸಕರ ಹಾಗೂ ಸಂಸದರ ಫೋಟೋಗಳನ್ನು ಇಡಲು ಕ್ರಮ ಕೈಗೊಳ್ಳುವುದು. ದಿನಾಲೂ ಸಾಯಂಕಾಲದ ಧರಣಿಗೆ ಅನುಕೂಲವಾಗುವಂತೆ ಬೀದಿವಾರಿ ಜವಾಬ್ದಾರಿಯನ್ನು ನೀಡುವುದು. ಇಲ್ಲವೇ ರೈತರು, ಕೃಷಿ ಕಾರ್ಮಿಕರು, ಮಹಿಳೆಯರು, ಯುವಕರು, ವಿದ್ಯಾರ್ಥಿಗಳು ಹೀಗೆ ಯೋಜನೆಯನ್ನು ರೂಪಿಸಿಕೊಳ್ಳಬಹುದಾಗಿದೆ. ಬೇಡಿಕೆ ಈಡೇರುವವರೆಗೂ ಚುನಾಯಿತರ ಕಾರ್ಯಕ್ರಮಗಳಿಗೆ ಬಹಿಷ್ಕಾರ ಹಾಕುವುದು. ಮಹಾತ್ಮ ಗಾಂಧೀಜಿಯವರ ಮಾರ್ಗದಲ್ಲಿ ಶಾಂತಿಯುತವಾಗಿ ಹಲವಾರು ಮಾರ್ಗಗಳಲ್ಲಿ ಹೋರಾಟದ ನಿರತರತೆಯನ್ನು ಕಾಪಾಡಲು ಮುಂದಾಗಬೇಕೆಂದು Gramaswarajya Media ದ ಕರೆಯಾಗಿದೆ. ಪ್ರತಿ ಹಳ್ಳಿಗೂ ಈ ಮೆಸೇಜ್ ಮುಟ್ಟುವಂತಾಗಲಿ. ಧನ್ಯವಾದಗಳೊಂದಿಗೆ Gramaswarajy Media.